ಅದನ್ನ ಕೇಳ್ತಾ ಇದ್ದಾರೆ ಸರ್ ಸಿಬ್ಬಂದಿಗಳು.
ಹೌದೌದು, ಕೊಡ್ತೀವಿ. ಈಗ ಬಜೆಟ್ ರಿಅಪ್ರೋಪ್ರೇಷನ್ ಆಗುತ್ತೆ. ನಮ್ಮ ಸರ್ಕಾರ ಬಂದು 8 ತಿಂಗಳಲ್ವಾಗಿದ್ದು, 30 ತಿಂಗಳು ಯಾರಿದ್ರು? ಈಗ ರಿಅಪ್ರೋಪ್ರೇಷನ್ ಆಗುತ್ತೆ. ಆ ಸಂದರ್ಭದಲ್ಲಿ ಕೊಡ್ತೀವಿ ಅಂತ ಮನೆ ಎಲ್ಲ ಯೂನಿಯನ್ ಲೀಡರ್ಸ್ ಎಲ್ಲ ಬಂದಿದ್ರು, ಒಕ್ಕೂಟದವರು, ಹೇಳಿದ್ದೀವಿ, ಚರ್ಚೆ ಮಾಡಿದ್ವಿ.
ಸರ್, ಅಡ್ವಾಣಿ ಅವರಿಗೆ ಭಾರತ ರತ್ನ
ಭಾರತ
ಸರ್ಕಾರದಿಂದ ಬಹಳಷ್ಟು ಅಪೇಕ್ಷೆ.
ಪ್ರಶಸ್ತಿ.
ರತ್ನ ಕೊಟ್ಟಿದ್ದು ಸಂತೋಷನೇ.
ಹಾಂ ಸರ್.
ಆಮೇಲೆ ಪಾಪ ಅದ್ವಾನಿಯವ್ರನ್ನ ಈ ಪಕ್ಷ BJP ಪಕ್ಷ ಈ ಮಟ್ಟಕ್ಕೆ ಬೆಳಿಬೇಕಾದ್ರೆ ಅವರು ಒಬ್ಬರು ಪ್ರಮುಖ ಕಾರಣ ಅಲ್ವಾ? ಅವ್ರನ್ನ ಒಂಥರ ಮೂಲೆ ಗುಂಪು ಥರ ಮಾಡಿದರು. ಈಗಲಾದರೂ BJP ಬುದ್ಧಿ ಬಂದು ಅವರಿಗೆ ಭಾರತ ರತ್ನ ಘೋಷಣೆ ಮಾಡಿ ಸಂತೋಷ. ಯಾರು?
ಜೋಶಿ ಅವರು ಹೇಳಿದ್ದಾರೆ.
ಜೋಶಿಯವರು, ಆಮೇಲೆ ಇವರು ಸಂತೋಷ್ ಅವರು, ಯಡಿಯೂರಪ್ಪ ಅವ್ರಿಗೆ ಏನು ಮಾಡಿದ್ರು ಅಲ್ವಾ? ಯಡಿಯೂರಪ್ಪನ ಇಳಿಸಿದವ್ರು ಯಾರು? ಇವರೇ ತಾನೇ ಇಳಿಸಿದ್ದು. ಈಗಲೂ ಮೊನ್ನೆನೂ ಪ್ರಯತ್ನ ಮಾಡಿದ್ರು ವಿಜಯೇಂದ್ರ ಅವರು ಏನು ಆಗಬಾರ್ದು ಅಂತ, ಆದರೆ ಇವೇನು ನಡೀಲಿಲ್ಲ ಅವ್ರಿಗೆ. ಯಾಕಂದರೆ ಚುನಾವಣೆ ಬಂತಲ್ಲ, ಯಡಿಯೂರಪ್ಪನವ್ರ ಮಖ ನೋಡಿದ್ರೆ ಓಟ್ ಹಾಕ್ತಾರೆ ಅಂತ ಅವ್ರನ್ನ ಮಾಡಿದ್ದಾರೆ.
ಅಂದ್ರೆ ಸಿದ್ದರಾಮಯ್ಯ ಡಿ.ಕೆ. ಅವ್ರ ಮೂಲಕ ಆ ಥರದ್ದೇನು ವ್ಯತ್ಯಾಸ ಇಲ್ಲ.
ಏನೇ ಇಲ್ಲ, ಎಲ್ಲ ಚೆನ್ನಾಗಿದ್ದೀವಿ.
ಇನ್ನೊಂದ್ ಮಾತು ಹೇಳಿದಾರೆ ಸರ್ ಅವರು, ಖರ್ಗೆ ಅವರು ಬಿಜೆಪಿ ಬರೋ ತರ ಅಂತೇಳಿ ಒಂದ್ ರೀತಿ ವ್ಯಂಗ್ಯವಾಗಿ ಮಾತಾಡಿದಾರೆ.
ಮೂರ್ಖರ ಮಾತುಗಳು.
ಮೂರ್ಖತನದ ಪರಮಾವಧಿ.